Welcome back to my channel. ಇವತ್ತು ನೋಡಿರಿ, ನಾನು ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತಿನ ಇಡುವೆ ಬಂದು ಬೇರೆ ಏನು ಇಡುವೆ ಮಾಡಿಲ್ಲ ರೀ. ಇವತ್ತು ಕಿಚನ್ನಾಗೆ ಇದನ್ನು ನೋಡಿರಿ, ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಎಲ್ಲ ಕಿಚನ್ ಅದು ನಾನು ಕಾಣಿಸ್ಕೊಂಡು ಇಡುವೆ ಮಾಡಿದ್ರೆ ಇದು ನಾ ಏನೇನು ಮಸಾಲೆ ಹಾಕಿ ಹುರಿತೀನಿ ಅಂತ ನಿಮ್ಗೆ ಗೊತ್ತಾಗಲ್ಲ ರೀ. ಇವಾಗ ನೋಡಿರಿ, ಜೀರಿಗೆ, ಸ್ವಲ್ಪ ಸೋಂಪು, ಉದ್ದಿನಬೇಳೆ, ಚಕ್ಕೆ ಹಾಕಿದ್ದೀನಿ ರೀ. ಹಂಗೆ ಧನಿಯಾ ಬೀಜ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ಎಣ್ಣೆ ಹುರಿಬೇಕ್ರಿ. ಆಮೇಲೆ ಕಡಲೆಬೇಳೆ ಹಾಕಿದ್ದೀನಿ ರೀ. ಅದಕ್ಕೋಸ್ಕರ ನಾನು ಬರೇ ಇಷ್ಟು ಕಡಾಯಿ ಇಟ್ಟು ಕಡಾಂಗಿಯಲ್ಲಿ ಹುರಿತಾ ಇದ್ದೀನಿ ರೀ. ಇದೆಲ್ಲ ಕಿಚನೆಲ್ಲ ಕಾಣಿಸ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಅದು ಏನೇನು ಹಾಕ್ತೀನಂತ ನಿಮ್ಗೆ ಗೊತ್ತಾಗಲ್ಲ ರೀ. ಅದಕ್ಕೆ ನಾನು ಈ ಥರ ಒಂದು ಸಾಂಬಾರು ಇಡ್ಲಿ ಮಾಡ್ತಾಯಿದ್ದೀನಿ ಅಂತೇಳಿ ಇದಷ್ಟೇ ತೊಗೊತಾ ಇದ್ದೀನಿ ರೀ. ಇವಾಗ ನೋಡಿರಿ, ಲವಂಗ ಹಾಕಿದ್ದೀನಿ. ಸ್ವಲ್ಪ ನಾವು ಕಾಣಿಸಂಗೆ ಕಿಚನೆಲ್ಲ ಕಾಣಿಸಂಗೆ ಕ್ಯಾಮ್ರಾ ಸ್ವಲ್ಪ ಹತ್ತಿರದಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಆಗೋದೇ ಇಲ್ಲ ನೋಡಿರಿ. ಕಿಚನ್ ಸ್ವಲ್ಪ ಹತ್ತಿದೆ ರೀ. ಕಿಚನಲ್ಲಿ ನಿಂತ್ರೆ ನಮ್ಮ ಹಿಂದೆ ಹಿಂದ್ಗಡೆ ನಿಂತು ವಿಡಿಯೋ ಮಾಡಬೇಕಾಗತ್ತಾರೆ. ಹಾಗಾಗಿ ಈ ಕಡೆ ಸ್ವಲ್ಪ ಸೈಡಿಗೆ ಹತ್ತಿರದಲ್ಲಿ ಕ್ಯಾಮ್ರಾ ಇಟ್ಕೊಂಡು ನಾವು ಕಾಣಿಸೋ ಥರ ಅಡುಗೆ ಮಾಡಿಕೊಂಡು ಇಡುವೆ ಮಾಡ್ಬೇಕಂದ್ರೆ ಆಗಲ್ಲ ರೀ. ಒಂದೆರಡು ಮೂರು ಇಡುವೆ ಮಾಡಿದ್ದೀನಿ ನೋಡಿರಿ. ಅದೇ ನಾವೆಲ್ಲ ಕಾಣಿಸ್ಕೊಂತೀರ, ಆದರೆ ಇದ್ರಾಗ ಏನೇನು ಹಾಕ್ತೇವೆ ಅನ್ನೋದೇ ಗೊತ್ತಾಗಲ್ಲ ರೀ. ಅದಕ್ಕೋಸ್ಕರ ನಾನು ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ನೋಡಿರಿ, ಖಾರಕ್ಕೆ ಎಷ್ಟು ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ. ಹಾಗಾಗಿ ಒಂದು ಎಂಟು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ, ಒಣ ಮೆಣಸಿನ್ಕಾಯಿ. ದಪ್ಪ ದಪ್ಪ ಸೈಜಲ್ಲಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಇವಾಗ ಶುಂಠಿ ಟಮಾಟೆ ಹಣ್ಣು ಹಾಕ್ಬೇಕು ನೋಡಿರಿ. ಅದು ದೊಡ್ಡ ಸೈಜಾಗ ಕಟ್ ಮಾಡಿ ಹಾಕಬೇಕು ನೋಡಿರಿ. ಇವಾಗ ಇಷ್ಟು ನಾನು ಹಾಕಿದ್ದೀನಿ ನೋಡಿರಿ ಶುಂಠಿ. ಆವಾಗ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಪುಟಾಣಿ ಹಾಕ್ತೀನಿ. ಅಂದರೆ ಕೊಬ್ಬರಿ ಅದೇನು ಹಾಕಿಲ್ಲ ರೀ. ಕೊಬ್ಬರಿನೂ ಹಾಕ್ಬೇ ಹಾಕ್ಬೇಕು ರೀ, ಇದ್ರಾಗ ಚೆನ್ನಾಗಿರ್ತದೆ ಟೇಸ್ಟ್. ನಾನು ಕೊಬ್ಬರಿ ಇರಲಿಲ್ಲ ಯಾಕಂತೇಳಿ ಹಾಕಲಿಲ್ಲ ರೀ. ಇದು ಅಷ್ಟಾದರೆ ಸಾಕು. ದಿನ ಅವಸರದಾಗ ಕಾಯಿ ಚಟ್ನಿನೋ ಒಂದು ಶೇಂಗಾ ಚಟ್ನಿ, ಈ ಥರ ಟಮಾಟ ಈರುಳ್ಳಿ ಚಟ್ನಿ ಅಷ್ಟೇ ಹುರಿದ್ಬಿಟ್ಟು ಮಿಕ್ಸಿ ಹಾಕಿ ಏನೋ ಒಂದು ಚಟ್ನಿ ಮಾಡ್ಕೊತಿರ್ತೀವಿ ರೀ. ಈ ಥರ ಸಾಂಬಾರು ಸುಮ್ಮ ಬೇಳೆ ಸಾಂಬಾರು ಈ ಥರ ಬೇಗ ಆಗಿಬಿಡ್ತದೆ ಕುಕ್ಕರ್ನಾಗ ಇಟ್ಟು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕಿ ಈ ಥರ ಒಂದು ಸಾಂಬಾರು ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ ರೀ. ಹಾಗಾಗಿ ಇವತ್ತು ಭಾನುವಾರ ಅಲ್ರಿ, ಇವತ್ತು ಮಾಡ್ತಾಯಿದ್ದೀನಿ ರೀ ನಾನು. ಸೋಮವಾರ ಇಡುವೆ ಹಾಕ್ತೀನಿ. ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕಿದ್ದೀನಿ ರೀ. ತುಂಬ ರುಚಿಯಾಗಿ ಇರ್ತದೆ ರೀ ಈ ಥರ ಸಾಂಬಾರು. ಇಡ್ಲಿ ತಿಂದರೆ ಅದ್ರ ಜೊತೆ ಯಾವ ಚಟ್ನಿ ಅದು ಏನೂ ಬೇಕಾಗಲ್ಲ ನೋಡಿರಿ, ಯಾವ ಕಾಯಿ ಚಟ್ನಿನೂ ಬೇಕಾಗಲ್ಲ. ಇದು ತಿಂದ್ರಂತೂ ಖಾರ ಉಪ್ಪು ಮಸ್ತ್ ರುಚಿಯಾಗಿರ್ತದೆ ರೀ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಹಾಕಿಬಿಡ್ತೀನಿ ನೋಡಿರಿ. ಬೇರೆ ಏನು ಹಾಕಲ್ಲ ಒಗ್ಗರಣೆಗೆ.
ಇವತ್ತಿನ ಇಡುವೆ ಬಂದು ಬರೇ ಇದೆ ನೋಡಿರಿ. ಈ ಕಡಾಯಿಗೆ ಇದ್ರಾಗ ಏನೇನು ಮಸಾಲೆ ಹಾಕೋದು, ಏನು ಹುರಿದು, ಏನು ರುಬ್ಬೋದು, ಇದನ್ನೇ ಅಷ್ಟೇ ಇದು ಮಾಡ್ತಾಯಿದ್ದೇನೆ ರೀ. ಅದೊಂದು ಮಿಕ್ಸಿ ಜಾರ್ ಚಿಕ್ಕದ್ರಾಗೆ ಎರಡು ಸತಿ ಹಾಕ್ತೀನಿ ರೀ. ಇದು ಒಂದೇ ಸತಿ ಹಾಕಿದ್ನಲ್ಲ ರೀ, ಹಂಗೆ ಅದಕ್ಕೆ ಇದಕ್ಕೆ ಬೇರೆ ಕಡೆ ಬೇರೆ ಇನ್ನೊಂದು ಪಾತ್ರೆಗೆ ಯಾಕೆ ಹಾಕೋದು ಅಂತೇಳಿ ನಾನು ಡೈರೆಕ್ಟ್ರ್ ಒಗ್ಗರಣೆ ಹಾಕಿಬಿಟ್ಟೆ ರೀ. ಇದೊಂದು ಸ್ವಲ್ಪ ಎಷ್ಟೊತ್ತಿಗೆ ಅದನ್ನು ಹಂಗೆ ಮಿಕ್ಸಿಗೆ ಹಾಕಿ ಅದು ಒಂದು ಇದಕ್ಕೆ ಹಾಕಿಬಿಡ್ತೀನಿ ನೋಡಿರಿ. ಈಗ ಇನ್ನೊಂದು ಸತಿ ರುಬ್ಕೊಂಬರ್ತೇನೆ ರೀ. ಒಂದು ಸತಿ ರುಬ್ಬಿದ್ದು ಇನ್ನೊಂದು ಎದಕ್ಕಾರ ತೆಗೆದ್ಬಿಟ್ರೆ ಯಾಕಂತೇಳಿ ಡೈರೆಕ್ಟ್ರ್ ಒಗ್ಗರಣೆ ಹಾಕ್ಬಿಟ್ರೆ ಅದು ಸ್ವಲ್ಪ ಒಂದು ಸೆಕೆಂಡು ಆಗಿಬಿಡ್ತದೆ ಮಿಕ್ಸಿಗೆ ಅಂತೇಳಿ ನಾ ಈ ಥರ ಮಾಡಿದ್ದೀನಿ ರೀ. ಖಾರ ಅದು ಏನು ಹಾಕಲ್ಲ ರೀ, ಬರೀ ಉಪ್ಪು ಹಾಕಿದ್ರೆ ಅಷ್ಟೇ ಸಾಕು ರೀ. ಉಪ್ಪು ಹಾಕಿಬಿಡ್ತೀನಿ. ನಮ್ಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ತೀನಿ ರೀ. ನೀರು ಸ್ವಲ್ಪ ಕಡಿಮೆ ಹಾಕಿದ್ರೆ ಗಟ್ಟಿ ಆಗಿಬಿಡ್ತದೆ ರೀ ಅದು. ಅದಕ್ಕಂಥೇಳಿ ನೀರು ಸ್ವಲ್ಪ ಜಾಸ್ತಿನೇ ಹಾಕಿ ತಿಳುವಾಗ ಮಾಡ್ತೀನಿ ರೀ. ತಿಳುವಾಗೆ ಮಾಡಿದ್ರೂ ಒಂದು ಸ ಆರಿದ ಸ್ವಲ್ಪ ಚೆನ್ನಾಗಿ ಕುದ್ದ ಮೇಲೆ ಗಟ್ಟಿನೇ ಬರ್ತದೆ ರೀ ಸಾಂಬಾರು. ಈ ಥರ ಒಂದು ಸಾಂಬಾರು, ಒಂದು ಚಟ್ನಿನೋ ಏನೋ ಒಂದು ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಟೇಸ್ಟ್ ಕೂಡ ಸೂಪರ್ ಇರ್ತದೆ ನೋಡಿರಿ. ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ ನಾನಿಷ್ಟು. ನೋಡಿರಿ, ಆ ಕಡೆ ಇಡ್ಲಿಗೆ ಇಟ್ಬಿಟ್ಟೆ ನಾನು. ಈ ಕಡೆ ಎಲ್ಲ ಹುರಿದು ಮಿಕ್ಸಿಗೆ ಹಾಕೋದು ಮಾಡ್ತಾಯಿದ್ದೆ. ಇಡ್ಲಿ ಅಂತೂ ಸೂಪರಾಗಿ ಬಂದಿದ್ದಾವೆ ರೀ. ನಮ್ಮ ಮಗಳು ಹಾಕಿದಳು ಎಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಚಿಬಿಟ್ಟು ಹಾಕಿದಳು. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ದೊಡ್ಡದು ಆಗ್ತಿತ್ತು ರೀ. ಸಣ್ಣ ಸಣ್ಣ ಹಾಕ್ಯಾಳ, ಇಷ್ಟಿಷ್ಟು ಉಬ್ಬ್ಯಾವ ನೋಡಿರಿ ಇಡ್ಲಿ. ತುಂಬ ಸಾಫ್ಟಾಗಿ ಅಂದ್ರೆ ಅಷ್ಟು ಸಾಫ್ಟಾಗೆ ಬಂದವ್ರು, ಚೆನ್ನಾಗಿ ಇದಾರು ಇಡ್ಲಿ. ನೋಡಿದ್ರಲ್ರಿ ಎಷ್ಟು ಮಸ್ತಾಗ್ಯಾವ. ಇದು ಸಾಂಬಾರು ಅಂತೂ ಕುದೀತಾ ಇದೆ ರೀ. ಸಾಂಬಾರು ಕುದಿದು ಸ್ಮೆಲ್ ಅಂತೂ ಅಷ್ಟು ಸ್ಮೆಲ್ ನೋಡಿರಿ. ಇವಾಗನೇ ನಾನು ಇಡ್ಲಿ ತಿನ್ಬೇಕು ಅನ್ಸುತ್ತೆ. ಇವಾಗ ಇಡ್ಲಿ ಸಾಂಬಾರು ಅಂತೂ ರೆಡಿ ಆಯ್ತು ರೀ. ಇವಾಗ ನೋಡಿರಿ, ಸಾಂಬಾರಿನ್ನೂ ಎಷ್ಟು ಗಟ್ಟಿಯಾಗಿದ್ದಾರೆ, ಚೆನ್ನಾಗಿ ಕುದೀತಾ ಇದೆ. ಸ್ಮೆಲ್ ಅಂತೂ ಗಮ್ ಅಂತಿದೆ. ಇವಾಗ ಸಾಂಬಾರು ಹಾಕಿ ಇಡ್ಲಿ ಹಾಕ್ಕೊಂಡು ಬಡ್ತ ಬಡಿದು ನೋಡಿರಿ. ಇವತ್ತು ಭಾನುವಾರ ಆಯ್ತಾರ ಮನ್ಯಾಗ ಅದಾವಲ್ರಿ. ನಾಲ್ಕು ಇಡ್ಲಿ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂದು ಮತ್ತೆ ಮುಂದಿನ ಕೆಲಸ. ಇವಾಗ ಬೆಳಗ್ಗೆ ನಾಷ್ಟ ರೀ ಇದು. ನೋಡಿದ್ರಲ್ಲ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಖಾರ ಹುಳಿ ಮಸ್ತ್ ಇರ್ತದೆ ನೋಡಿರಿ ಸಾಂಬಾರು. ಹುಣ್ಸೆಹಣ್ಣು ಹಾಕಿದೇವ್ರಿ, ಟಮಾಟೆ ಹಣ್ಣು, ಈರುಳ್ಳಿ ಎಲ್ಲ ಮಸಾಲೆ ಹುರಿದು ಈ ಥರ ರುಬ್ಬಿ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಿದ್ರಂತೂ ನೋಡಿದ್ರಲ್ರಿ ರೆಡಿ ಆಯಿತು. ನಾನಂತೂ ಇವಾಗ ತಿಂತಾಯಿದ್ದೀನಿ. ನೋಡ್ತಾ ಇದ್ರಲ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಟೇಸ್ಟ್ ಅಂತೂ ಸೂಪರಾಗಿದೆ ರೀ.